ಆತ್ಮೀಯ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ದಿನ ನಾನು ನಾಲ್ಕನೇ ತರಗತಿ ಅಥವಾ ನಾಲ್ಕನೆಯ ಅಧ್ಯಾಯವನ್ನು ನಾನು ಮಾಡಲು ಬಂದಿದ್ದೇನೆ. ಇಲ್ಲಿಯವರೆಗೆ ನಾವು ಮೂರು ಅಧ್ಯಾಯಗಳನ್ನು ಅಪ್ಲೋಡ್ ಮಾಡಲಾಗಿದೆ, ವೀಕ್ಷಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಅನೇಕರಿಗೆ ತಲುಪಿಸ್ರಿ, ಶೇರ್ ಮಾಡಿರಿ, ಪಾಠವನ್ನು ಪೂರ್ತಿಯಾಗಿ ಕೇಳಿ ಎಂದು ಹೇಳುತ್ತಾ, ಅದೇ ರೀತಿಯಾಗಿ ನಿಮ್ಮ ಅಭಿಪ್ರಾಯಗಳನ್ನು, ನಿಮ್ಮ ಸಲಹೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಎಂದು ಹೇಳುತ್ತಾ ಪಾಠವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಅಶೋಕ್ ಮಹಾಶಯ ಅಂತ ಕರಿತೀವಿ ಅಥವಾ ಅಶೋಕ್ ಮಹಾಶಯ, ಅಶೋಕ ಅಂತ ಕರಿತೀವಿ. ಇವನು ಮೌರ್ಯ ಸಾಮ್ರಾಜ್ಯದಲ್ಲಿಯೇ ಅತ್ಯಂತ ಪ್ರಸಿದ್ಧ ದೊರೆ. ಮೌರ್ಯ ಸಾಮ್ರಾಜ್ಯದಲ್ಲಿಯೇ ಅತ್ಯಂತ ಪ್ರಸಿದ್ಧ ದೊರೆ ಅಂತ ಕರಿತೀವಿ. ಅದು ಅಲ್ಲದೆ ಜಗತ್ತಿನ ಸಾಮ್ರಾಟರ ಸಾಲಿನಲ್ಲಿ ಅಶೋಕ್ ಮಹಾಶಯನು ಕೂಡ ಒಬ್ಬ. ಯಾಕ ಅಂತ ಹೇಳಿದ್ರೆ, ನಾವು ಮೂರು ಜನರನ್ನು ನೋಡ್ತೀವಿ ಜಗತ್ತಿನಲ್ಲಿ: ಅಕ್ಬರ್ ಮಹಾಶಯ, ಅಶೋಕ್ ಮಹಾಶಯ, ಅಲೆಕ್ಸಾಂಡರ್ ಮಹಾಶಯ ಅಂತ ಕರಿತೀವಿ. The great Akbar, the great Alexander, the great Ashoka ಅಂತ ಕರಿತೀವಿ. ಮೂರು ಜನರನ್ನು ನಾವು ಮಹಾಶಯ ಅಂತ ಕರಿತೀವಿ. ಮೂರು ಜನರನ್ನು ನಾವು ಏನಂತ ಕರಿತೀವಿ? ಮಹಾಶಯ ಅಂತ ಕರಿತೀವಿ. ಈ ಮಹಾಶಯ ಎಂಬ ಪದವನ್ನ ಈ ಮೂರು ಜನರನ್ನು ಬಿಟ್ಟರೆ ಬೇರೆ ಯಾರು ನಾವು ಬಳಕೆ ಮಾಡಂಗಿಲ್ಲ, ಓಕೆನಾ? ಇವರ ಕಾಲಾವಧಿ ಅಥವಾ ಅಶೋಕನ ಕಾಲಾವಧಿ ಎರಡು ನೂರ ಎಪ್ಪತ್ಮೂರರಿಂದ ಎರಡು ನೂರ ಮೂವತ್ತೆರಡರವರೆಗೆ ಈ ಕಾಲಾವಧಿಯನ್ನ ನೋಡ್ತೀವಿ. ಅದಲ್ಲದೆ ಈತನನ್ನ ಸ್ವಕಥನಗಾರ ಅಂತ ಕರಿತೀವಿ, ಶಿಲಾಶಾಸನಗಳ ಪಿತಾಮಹ ಅಂತ ಕರಿತೀವಿ. ಅದೇ ರೀತಿಯಾಗಿ ದೇವನಾಂಪ್ರಿಯ ಅಶೋಕ ಅಂತ ಕರಿತೀವಿ. ದೇವನಾಂಪ್ರಿಯ ಅಶೋಕ ಅಂತಲೂ ನಾವು ಕರಿತೀವಿ. ರೈಟ್, ನೋಡೋಣ ಅಶೋಕನ ತಂದೆ ಯಾರು ಅಥವಾ ಅಶೋಕ ಎಂದರೇನು? ಅಶೋಕ ಎಂದರೇನು? ಅಶೋಕ ಎಂದರೆ ದುಃಖ ಇಲ್ಲದವನು ಎಂದರ್ಥ. ದುಃಖ ಇಲ್ಲದವನು ಎಂದರ್ಥ. ಅಶೋಕ ಎಂದರೆ ದುಃಖ ಇಲ್ಲದವನು ಎಂದರ್ಥ. ಅಶೋಕನ ತಂದೆ ಬಿಂದುಸಾರ, ತಾಯಿ ಸುಭದ್ರಂಗಿ ಅಂತ ನೋಡ್ತೀವಿ. ತಂದೆ ಬಿಂಬಸಾರ, ತಾಯಿ ಸುಭದ್ರಂಗಿ. ಈ ಸುಭದ್ರಂಗಿ ಚಂಪು ಬ್ರಾಹ್ಮಣನ ಮಗಳಾಗಿದ್ಲು. ಚಂಪು ಬ್ರಾಹ್ಮಣನ ಮಗಳಾಗಿದ್ಲು. ಇವಳು ಬಿಂದುಸಾರನ ಪಟ್ಟದ ರಾಣಿ. ಬಿಂದುಸಾರನ ಪಟ್ಟದ ರಾಣಿ ಸುಭದ್ರಂಗಿ ಆಗಿದ್ಲು. ಅದೇ ರೀತಿಯಾಗಿ ಅಶೋಕನು ಮೌರ್ಯ ಸಾಮ್ರಾಟರಲ್ಲಿಯೇ ಪ್ರ ಅತ್ಯಂತ ಪ್ರಸಿದ್ಧ ದೊರೆ, ಪರಾಕ್ರಮಶಾಲಿ ಅಂತಲೂ ನಾವು ನೋಡ್ತೀವಿ. ಇಂತಹ ಅತ್ಯಂತ ಪರಾಕ್ರಮಶಾಲಿಯ ಗುರು ಯಾರು ಅಂತೇಳಿದ್ರೆ ರಾಧಾಗುಪ್ತ ಅಂತ ನೋಡ್ತೀವಿ. ಯಾರು? ರಾಧಾಗುಪ್ತ ಅಂತ ನೋಡ್ತೀವಿ. ಈ ರಾಧಾಗುಪ್ತ ಅಥವಾ ಅಶೋಕ್ ಮಹಾಶಯನ ಜೀವನದ ಬಾಲ್ಯದಲ್ಲಿರುವಾಗಲೇ ಜೀವನದಲ್ಲಿ ಮಹಾ ದೊಡ್ಡ ಸಾಮ್ರಾಟನಾಗ್ತಾನೆ ಅಂತ ಭವಿಷ್ಯ ನುಡಿದ ಗುರು ಯಾರು ಅಂತ ಹೇಳಿದ್ರೆ ಪಿಂಗಲ ವಾಸ್ತೆ ಅಂತ ನೋಡ್ತೀವಿ. ಪಿಂಗಲ ವಾಸ್ತೆ ಅಂತ ನೋಡ್ತೀವಿ. ಇವರು ಅಶೋಕನು ಸಣ್ಣ ವಯಸ್ಸಿನಲ್ಲಿರುವಾಗಲೇ ಏನ್ ಮಾಡ್ತಾನಪ್ಪ ಅಂದ್ರೆ ದೊಡ್ಡ ಮಹಾ ಸಾಮ್ರಾಟನಾಗ್ತಾನೆ ಅಂತ ಭವಿಷ್ಯವನ್ನು ನೋಡಿದಂತ ವ್ಯಕ್ತಿ ಅಂತ ನೋಡ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಅಶೋಕನ ಹೆಂಡತಿಯರು ಎಷ್ಟು ಜನ ಅಂತಂದ್ರೆ ಐದು ಜನರು ಅಶೋಕನ ಹೆಂಡತಿಯರು. ಅಶೋಕನ ಹೆಂಡತಿಯರು ಐದು ಜನರು ಅಂತ ನೋಡ್ತೀವಿ. ಐದು ಜನರು ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಅಶೋಕನ ಮಕ್ಕಳು ಎಷ್ಟು ಜನ ಅಂದ್ರೆ ಆರು ಜನ ಮಕ್ಕಳು. ಆರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳು, ನಾಲ್ಕು ಜನ ಗಂಡ್ಮಕ್ಳು ಅಂತ ನೋಡ್ತೀವಿ. ನಾಲ್ಕು ಜನ ಗಂಡ್ಮಕ್ಳು. ನೋಡ್ರಿ, ಮೊದಲನೇ ಅವಳು ಮಹಾದೇವಿ ಅಂತ ಕರಿತೀವಿ. ಮಹಾದೇವಿ ಪಟ್ಟದ ರಾಣಿ. ಯಾರು? ಪಟ್ಟದ ರಾಣಿ ಅಂತ ಕರಿತೀವಿ ಈ ಮಹಾದೇವಿ. ಅಶೋಕನ ಪಟ್ಟದ ರಾಣಿ ಯಾರಂದ್ರೆ ಮಹಾದೇವಿ. ತದನಂತರ ಕಾಲದಲ್ಲಿ ಅಸಂಧಮಿತ್ರೆ, ಕಾರ್ಮಕ್ಕಿ, ತಿಸ್ಯ ರಕ್ಷಿತ ಮತ್ತು ಪದ್ಮಾವತಿ ಅಂತ ನೋಡ್ತೀವಿ. ಇವರೆಲ್ಲರೂ ಕೂಡ ಅಶೋಕನ ಹೆಂಡತಿಯರು. ಅದೇ ರೀತಿಯಾಗಿ ನಾವು ನೋಡ್ತೀವಿ ಇಲ್ಲಿ ಅಶೋಕನ ಮಕ್ಕಳು ಯಾರು ಅಂತ ಹೇಳಿದ್ರೆ ಮೊದಲನೆಯ ಮಗಳು ಚಾರುಮತಿ. ಚಾರುಮತಿಯನ್ನ ನೇಪಾಳದ ನೇಪಾಳದ ದೇವಪಾಲನೆಗೆ ಕೊಟ್ಟು ವಿವಾಹ ಮಾಡಲಾಯಿತು. ದೇವಪಾಲನೆಗೆ ಕೊಟ್ಟು ವಿವಾಹ ಮಾಡಲಾಯಿತು ಅಂತ ನೋಡ್ತೀವಿ. ಯಾರನ್ನ? ಚಾರುಮತಿಯನ್ನ. ಚಾರುಮತಿಯನ್ನ ನೇಪಾಳದ ದೇವ ದೇವಪಾಲನೆಗೆ ಕೊಟ್ಟು ವಿವಾಹ ಮಾಡಲಾಯಿತು. ದೇವಪಾಲನೆಗೆ ಕೊಟ್ಟು ವಿವಾಹ ಮಾಡಲಾಯಿತು. ನಂತರ ಸಂಘಮಿತ್ರೆ ಎರಡನೆಯ ಮಗಳು ಮತ್ತು ಮಗ ಯಾರಪ್ಪ ಅಂದ್ರೆ ಮೊದಲನೇ ಮಗ ಮಹೇಂದ್ರ, ಎರಡನೇ ಕುನಾಲ, ಮೂರನೇ ತಿವಾರ, ನಾಲ್ಕನೇ ಜುಲುಕ ಅಥವಾ ಜಲುಕ ಅಂತ ಕರಿತೀವಿ. ನಮ್ಮ ಅಶೋಕನ ಶಿಲಾಶಾಸನಗಳಲ್ಲಿ ಕಂಡುಬರುವ ಏಕೈಕ ಪುತ್ರ ಯಾರು ಅಂತ ಹೇಳಿದ್ರೆ ತಿವಾರ. ಯಾರು? ತಿವಿರ ಅಥವಾ ತಿವಾರ ಅಂತ ಕರಿತೀವಿ. ಯಾರು? ಅಶೋಕನ ಶಿಲಾಶಾಸನಗಳಲ್ಲಿ ಕಂಡುಬರುವ ಮಗ ಯಾರು? ಈ ತಿವಾರ. ಇನ್ನ ಆ ಕುನಾಲ ಅಂತ ನೋಡ್ತೀವಿ ನೋಡ್ರಿ. ಇವನು ಈ ಕುನಾಲ ಮೌರ್ಯರ ಅರಸರಲ್ಲಿ ಅಂಧ ದೊರೆ ಅಂತ ಕರಿತೀವಿ. ಇವನ ಅಂಧ ದೊರೆ ಆಗಿದ್ದ. ಇಂಥ ಪರಾಕ್ರಮಶಾಲಿ ಯಾರಪ್ಪ ಅಂದ್ರೆ ಈ ಅಶೋಕ್ ಮಹಾಶಯ ಅಂತ ನೋಡ್ತೀವಿ. ಈ ಮಹಾಶಯ ಅಥವಾ ಅಶೋಕನು ಅಶೋಕನು ಪ್ರಾರಂಭದಲ್ಲಿ ತಂದೆಯ ಆಡಳಿತಾವಧಿಯಲ್ಲಿ ಇರುವಾಗಲೇ, ಯಾರೋ ಬಿಂದು ಬಿಂ ಬಿಂದುಸಾರನ ಆಳ್ವಿಕೆಯಲ್ಲಿರುವಾಗಲೇ ಏನಾಗಿದ್ನಪ್ಪ ಅಂದ್ರೆ ಇವನು ಉಜ್ಜಯಿನಿಯ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸ್ತಾ ಇದ್ದ. ಯಾರು? ಅಶೋಕ. ಅಶೋಕನು ಉಜ್ಜಯಿನಿಯ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸ್ತಿದ್ದ. ಅದೇ ಸಮಯಕ್ಕ ಯಾರು ಅಂತ ಹೇಳಿದ್ರೆ ಬಿಂದುಸಾರನ ದೊಡ್ಡ ಮಗ ಅಥವಾ ಹಿರಿಯ ಮಗನ ಎನಿಸ್ಕೊಂಡಿರುವಂತ ಸುಶೀಮ ಅಂತ ಇರ್ತಾನೆ. ಸುಶೀಮ. ಈ ಸುಶೀಮನು ತಕ್ಷಶಿಲೆಯಲ್ಲಿ ತಕ್ಷಶಿಲೆಯಲ್ಲಿ ಪ್ರಾಂತಾಧಿಕಾರಿಯಾಗಿದ್ದ. ಯಾರು? ಪ್ರಾಂತ್ಯಾಧಿಕಾರಿಯಾಗಿದ್ದ ಸುಶೀಮ. ತಕ್ಷಶಿಲೆ ಅಂದ್ರೆ ಸಿಂಧೂ ನದಿ ಮತ್ತು ಜೀಲಂ ನದಿಗಿನ ಮಧ್ಯಭಾಗವನ್ನ, ಜೀಲಂ ನದಿ ಮತ್ತು ಸಿಂಧೂ ನದಿಯ ಮಧ್ಯದ ಭೂಭಾಗವನ್ನು ನಾವು ತಕ್ಷಶಿಲೆ ಅಂತ ಕರಿತೀವಿ. ಆ ತಕ್ಷಶಿಲೆಯನ್ನ ಯಾರು ಆಳ್ವಿಕೆ ಮಾಡ್ತಾ ಇದ್ರು ಪ್ರಾಂತಾಧಿಕಾರಿಯಾಗಿದ್ರೆ ಬಿಂದುಸಾರನ ಹಿರಿಯ ಮಗ ಸುಸೀಮ. ಎರಡನೆಯ ಮಗ ಯಾರು ಅಂತ ಹೇಳಿದ್ರೆ ಅಶೋಕ. ಅಶೋಕನು ಉಜ್ಜಯಿನಿಯಲ್ಲಿ ರಾಜ್ಯಪಾಲನಾಗಿದ್ದ. ಉಜ್ಜಯಿನಿ ಉಜ್ಜಯಿನಿಯ ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸ್ತಿದ್ದ. ರಾಜ್ಯಪಾಲನಾಗಿ ಕಾರ್ಯನಿರ್ವಹಿಸುವಂತ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದ್ರೆ ಸುಸೀಮನು ಸುಸೀಮನು ಏನಂತ ಹೇಳಿದ್ರೆ ಆ ರಾಜ್ಯಭಾರ ಮಾಡುವಂತ ಸಂದರ್ಭದಲ್ಲಿ ಜನರು ಅವನ ವಿರುದ್ಧ ತಿರುಗಿ ಬೀಳ್ತಾರೆ, ದಂಗೆ ಹೇಳ್ತಾರೆ. ಆ ದಂಗೆ ಎಳೆದಂತ ಸಂದರ್ಭದಲ್ಲಿ ಆ ದಂಗೆಯನ್ನು ಅಡಗಿಸುವುದಕ್ಕೆ ಯಾರ ಕೈಲಾಗಲ್ಲ ಅಂದ್ರೆ ಸುಸೀಮನ ಕೈಲಿ ಆಗಲ್ಲ. ಸುಸೀಮನ ಕೈಲ ಆಗಲಾರ್ದಂತ ಸಂದರ್ಭದಲ್ಲಿ ಉಜ್ಜಯಿನಿಯ ರಾಜ್ಯಪಾಲನಾಗಿರುವಂತ ಅಶೋಕನು ಏನ್ ಮಾಡ್ತಾನಪ್ಪ ಅಂದ್ರೆ ತಕ್ಷಶಿಲಕ್ಕೆ ಬಂದು ನಡೆಯುತ್ತಿರುವ ಆ ದಂಗೆಯನ್ನ ನಿಲ್ಲಿಸ್ತಾನೆ, ದಂಗೆ ಬಡಿಸ್ತಾನೆ ಅಥವಾ ಅದನ್ನ ಎದುರಿಸ್ತಾನೆ, ಆ ದಂಗೆಯನ್ನ ಒಡೆದಾಕ್ತಾನೆ. ಅದರಿಂದಾಗಿ ಈ ಅಶೋಕನಿಗೆ ಜನಪರ ಬೆಂಬಲ ಸಿಗುತ್ತೆ, ಜನಪರ ಬೆಂಬಲ ಸಿಗುತ್ತೆ. ಅದರಿಂದಾಗಿ ಈ ಅಶೋಕನು ಅಲ್ಲೇ ಉಳ್ಕೊಂಡು ವರ್ತಕನ ಮಗನಾಗಿರುವಂತ ವರ್ತಕನ ಮಗಳಾಗಿರುವಂತ ವಿಧಿವೆ ಯಾರು ಅಂತ ಹೇಳಿದ್ರೆ ಮಹಾದೇವಿ. ವಿಧಿವೆ ಮಹಾದೇವಿಯನ್ನ ಪ್ರೀತಿಸಿ ಮದುವೆ ಆಗ್ತಾನ್ರಿ. ಯಾರು? ಅಶೋಕ. ಯಾರನ್ನ? ಮಹಾದೇವಿಯನ್ನ. ಅವಳು ವಿಧವೆಯಾಗಿದ್ರು ಕೂಡ ಅವಳನ್ನ ಪ್ರೀತಿಸಿ ವಿವಾಹವಾಗ್ತಾನೆ ಅಶೋಕ. ತದನಂತರ ಕಾಲಾವಧಿಯಲ್ಲಿ ಪಟ್ಟಾಭಿಷೇಕ ಯಾರಿಗಾಗ್ಬೇಕು ಅಂತ ಹೇಳಿದ್ರೆ ದೊಡ್ಡ ಮಗನಾಗಿರುವಂತ ಸುಶೀಮನಿಗಾಗ್ಬೇಕು. ಆದರೆ ಎರಡನೇ ಮಗ ಅಶೋಕನ ಉತ್ತರಾಧಿಕಾರಿಯಾಗಿ ಬರ್ತಾನೆ. ಉತ್ತರಾಧಿಕಾರಿಯಾಗಿ ಬರ್ತಾನೆ ಯಾವಾಗ ಅಂದ್ರೆ ಎರಡ್ನೂರ ಎಪ್ಪತ್ತ್ ಮೂರರಲ್ಲಿ ಅಧಿಕಾರಕ್ಕೆ ಬಂದ ಅಧಿಕಾರಕ್ಕೆ ಬಂದ. ಆದರೆ ಈತನಿಗೆ ಪಟ್ಟಾಭಿಷೇಕವಾಗಿದ್ದು ಎರಡ್ನೂರ ಅರವತ್ತೊಂಬತ್ತರಲ್ಲಿ ಪಟ್ಟಾಭಿಷೇಕವಾಗುತ್ತೆ. ಯಾಕೆ ನಾಲ್ಕು ವರ್ಷ ಲೇಟ್ ಆಯಿತು ಅಂತ ಬಹಳಷ್ಟು ವಿದ್ವಾಂಸರ ಅಭಿಪ್ರಾಯ. ಆ, ಏನು ಅಂತ ಹೇಳಿದ್ರೆ ಬಹಳಷ್ಟು ವಿದ್ವಾಂಸರಿಂದ ವಿಮರ್ಶೆಗೊಳಪಡುತ್ತೆ ಈ ಕಾಲಾವಧಿ. ಇನ್ನು ಬಹಳಷ್ಟು ಧರ್ಮಗಳು ಕೂಡ ಇದನ್ನ ವಿರೋಧ ಮಾಡಿಸ್ತವೆ. ಯಾಕೆ ಲೇಟ್ ಆಯ್ತು ಅಂತ ಹೇಳಿದ್ರೆ ದೀಪವಂಶ ಮಹಾವಂಶದ ಬೌದ್ಧ ಧರ್ಮದ ಶ್ರೀಲಂಕಾದ ಗ್ರಂಥಗಳೆನಿಸಲ್ಪಟ್ಟ ದೀಪವಂಶ ಮಹಾವಂಶ ಎಂಬ ಗ್ರಂಥಗಳು ಬಿಂಬಸಾರನಿಗೆ ಸಾರಿ ಬಿಂದುಸಾರನಿಗೆ ಎಷ್ಟು ಜನ ಮಕ್ಕಳು? ನೂರ ಒಂದು ಮಕ್ಕಳು. ಮೊದಲನೇ ಅವನು ಸುಶೀಮ, ಎರಡನೇ ಅವನು ಅಶೋಕ, ನೂರ ಒಂದನೇ ಅವನು ತಿಸ್ಸ ಅಥವಾ ತಿಷ್ಯ ಅಂತ ಕರಿತೀವಿ, ತಿಸ್ಸ. ಮೊದಲನೇ ಅವನು ಸುಶೀಮ, ಎರಡನೇ ಅವನು ಅಶೋಕ, ಅಶೋಕ ಎರಡನೇ ಅವನು, ಮೂರನೇ ಅವನು ತಿಸ್ಸ ಅಂತ, ಸಾರಿ ನೂರ ಒಂದನೇ ಅವನು ತಿಸ್ಸ ಅಂತ ಕರಿತೀವಿ. ಬೌದ್ಧ ಧರ್ಮದ ಮಹಾಯಾನ ಮತ್ತು ಸಾರಿ ಬೌದ್ಧ ಧರ್ಮದ ಮಹಾವಂಶ ಮತ್ತು ದೀಪವಂಶದ ಪ್ರಕಾರ ಬಿಂಬಸಾರನಿಗೆ ಹದಿನಾರು ಹೆಂಡತಿಯರು. ಎಷ್ಟು? ಹದಿನಾರು ಹೆಂಡತಿಯರು, ನೂರ ಒಂದು ಮಕ್ಕಳು. ಈ ನೂರ ಒಂದು ಮಕ್ಕಳಲ್ಲಿ ಒಬ್ಬನನ್ನು ಮಾತ್ರ ಉಳಿಸ್ತಾನೆ. ಯಾರು ಅಂತ ಹೇಳಿದ್ರೆ ತಿಸ್ಸ. ಇನ್ನ ಉಳಿದಂತ ತೊಂಬತ್ತೊಂಬತ್ತು ಅರಸರು ತೊಂಬತ್ತೊಂಬತ್ತು ಮಕ್ಕಳನ್ನ ಕೊಲೆ ಮಾಡಿ ರಕ್ತ ಸಿಕ್ತ ಹಸ್ತದಿಂದ ಸಿಂಹಾಸನಕ್ಕೆ ಬಂದ. ಆ ನಾಲ್ಕು ವರ್ಷಗಳು ಆಂತರಿಕ ಕಲಹ ನಡೀತು, ಒಳಜಗಳ ನಡೀತು, ಕುಟುಂಬ ಕಲಹ ನಡೀತು ಅಂತ ಹೇಳುತ್ತೆ. ಯಾವುದಪ್ಪ ಅಂದ್ರೆ ದೀಪವಂಶ ಮತ್ತು ಮಹಾವಂಶ ಅಂತ ಹೇಳ್ತಾರೆ. ಆದರೆ ಆದರೆ ಮತ್ತೊಂದೇನಪ್ಪ ಅಂದ್ರೆ ದಿವ್ಯವದನದ ಪ್ರಕಾರ ಈ ಅಶೋಕನೇನಪ್ಪ ಅಂದ್ರೆ ಈ ನಾಲ್ಕು ವರ್ಷದಲ್ಲಿ ಹೆಂಗ್ ಎಂತ ಸ್ಥಿತಿಯಪ್ಪ ಅಂದ್ರೆ ನಾವು ಅಂತೀವಿ ಅಶೋಕ ಅಂದ್ರೆ ಅಶೋಕ್ ಮಹಾಶಯ ಅಂತ ತಕ್ಕನೆ ತಕ್ಷಣ ನಮ್ಗೆ ನೆನಪು ಬರೋದು ಕರುಣೆ, ಅನುಕಂಪ, ದಯೆ, ವಾತ್ಸಲ್ಯ ಅಂತ ಕರಿತೀವಿ. ಆದರೆ ಅಶೋಕನು ಇದು ಕಳಿಂಗ ಯುದ್ಧದ ನಂತರ ಪರಿಸ್ಥಿತಿ. ಕಳಿಂಗ ಯುದ್ಧಕ್ಕಿಂತ ಪೂರ್ವದಲ್ಲಿ ಚಂಡಾಶೋಕನಾಗಿದ್ದ, ಕ್ರೂರಾಶೋಕನಾಗಿದ್ದ, ಬೇಟೆಯಲ್ಲಿ ಮತ್ತು ವಿನೋದದಲ್ಲಿ ನಿಶೀಮನಾಗಿದ್ದ, ಇವನು ಬಹಳ ಕ್ರೂರಿಯಾಗಿದ್ದ ಅಂತ ಹೇಳಿ ದಿವ್ಯವದನ ಹೇಳ್ತೈತೆ, ದಿವ್ಯವದನ ಹೇಳ್ತೈತೆ. ಅದರಿಂದಾಗಿ ತೊಂಬತ್ತೊಂಬತ್ತು ಸಹೋದರರನ್ನ ಕೊಂದು ಸಿಂಹಾಸನ ಬರೋದಕ್ಕೆ ನಾಲ್ಕು ವರ್ಷ ಲೇಟ್ ಆಯ್ತು. ಅದಕ್ಕಾಗಿ ಅವನಿಗೆ ಪಟ್ಟಾಭಿಷೇಕ ಎರಡು ನೂರ ಅರವತ್ತೊಂಬತ್ತರಲ್ಲಿ ಆಗುತ್ತೆ ಅಂತ ದಿವ್ಯವದನ ಹೇಳ್ತೈತೆ. ಆದ್ರೆ ಎಲ್ಲಾ ಇತಿಹಾಸಕಾರರು, ಎಲ್ಲಾ ವಿದ್ವಾಂಸರು ಈ ಅಭಿಪ್ರಾಯವನ್ನು ಒಪ್ಪುವುದಿಲ್ಲ. ಯಾಕಂತ ಹೇಳಿದ್ರೆ ಈತನ ನಂತರ ಜೀವನವನ್ನು ನೋಡಿದ್ರೆ ಈ ಜೀವನಕ್ಕ ಬಹಳ ವ್ಯತ್ಯಾಸ ತೋರಿಸ್ತೈತೆ, ಕ್ರೂರಿಯಾಗಿ ಚಿತ್ರೀಕರಿಸಿದೆ ಬೌದ್ಧ ಧರ್ಮ.
ಯಾರನ್ನ? ಅಶೋಕನನ್ನ. ತಮ್ಮ ಧರ್ಮವನ್ನು ಹೈಲೈಟ್ ಮಾಡ್ಕೊಳ್ಳುವುದಕ್ಕಾಗಿ, ತಮ್ಮ ಧರ್ಮ ಮನುಷ್ಯನನ್ನಾಗಿ ಮಾಡಿದೆ ಅಶೋಕನನ್ನ, ಮಾನವೀಯತೆ ಮೇಲೆ ನಿಂದ್ರಿಸಿದೆ ಅಂತ ಹೇಳ್ಕೊಳ್ಬೇಕಂತೇಳಿ ಆ ಅಶೋಕನನ್ನ ಈ ರೀತಿಯಾಗಿ ಕ್ರೂರವಾಗಿ ಚಿತ್ರೀಕರಿಸಿದೆ ಅಂತ ಬಹಳಷ್ಟು ಜನರು ಅಭಿಪ್ರಾಯ ಪಡ್ತಾರೆ. ಮತ್ತೆ ಯಾಕೆ ಸರ್ ನಾಲ್ಕು ವರ್ಷ ಲೇಟ್ ಆಯ್ತು ಅಂತ ಹೇಳಿದ್ರೆ, ಹಿಂದೂ ಧರ್ಮದ ಹಿಂದೂ ಸಂಪ್ರದಾಯ ಪ್ರಕಾರ ಒಬ್ಬ ಯುವರಾಜನಿಗೆ ಪಟ್ಟಾಭಿಷೇಕ ಆಗ್ಬೇಕಾದ್ರೆ ಇಪ್ಪತ್ತೈದು ವರ್ಷ ಆಗಿರ್ಬೇಕು ಅವನಿಗೆ. ಎಷ್ಟು ವರ್ಷ? ಇಪ್ಪತ್ತೈದು ವರ್ಷ ತುಂಬಿರ್ಬೇಕು. ಆದ್ರೆ ಆವಾಗ ಇವನಿಗಿದ್ದ ವಯಸ್ಸು ಎಷ್ಟಪ್ಪ ಅಂದ್ರೆ ಇಪ್ಪತ್ತೊಂದು ವರ್ಷ, ಯುವಕನಾಗಿದ್ದ. ಅದರಿಂದಾಗಿ ನಾಲ್ಕು ವರ್ಷ ಲೇಟ್ ಆಯ್ತು ಅಂತ ಹಿಂದೂ ಸಂಪ್ರದಾಯ ಹೇಳ್ತೈತೆ. ಅದನ್ನೇ ಒಪ್ಪುವಂತ ಲೇಖನ ಕೊಡ್ತಾರೆ ಯಾರು ಅಂತ ಹೇಳಿದ್ರೆ ಕೆ ಪಿ ಜೈಸ್ವಾಲ್ ಅವರು. ಏನ್ ಹೇಳ್ತಾರಪ್ಪ ಅಂದ್ರೆ, ಇವರು ಬರುವುದಕ್ಕೆ ಯಾವುದೇ ಕ್ರೂರ ಕಾರ್ಯವನ್ನು ಅನುಸರಿಸಿಲ್ಲ ಅಂತ ಪದ್ಧತಿ ಇವನ ನಂತರ ಜೀವನ ನೋಡಿದ್ರೆ ನಮ್ಗೆ ಅನಸಂಗಿಲ್ಲ. ಇದೆಲ್ಲ ಬೌದ್ಧ ಧರ್ಮ ಚಿತ್ರೀಕರಿಸಿರೋ ಚಿತ್ರೀಕರಣ. ಅದರಿಂದಾಗಿ ಇದು ಯಾಕೆ ಲೇಟ್ ಆಯ್ತು ಅಂತ ಹೇಳಿದ್ರೆ, ಇವನಿಗೆ ಯವನಸ್ಥನಾಗಿ ಇಪ್ಪತ್ತೈದು ವರ್ಷ ಆಗಿರ್ಲಿಲ್ಲ. ಅದಕ್ಕಾಗಿ ಇಪ್ಪತ್ತೈದು ವರ್ಷದ ನಂತರ ಇವನು ಸಿಂಹಾಸನಕ್ಕೆ ಬಂದ, ಅದಕ್ಕಾಗಿ ನಾಲ್ಕು ವರ್ಷ ಲೇಟ್ ಆಯಿತು ಅಂತ ಹೇಳ್ತಾರೆ. ರೈಟ್. ಇವನು ಪಟ್ಟಕ್ಕೆ ಬಂದ ಪಟ್ಟಕ್ಕೆ ಬಂದ ಎಂಟನೇ ವರ್ಷದಲ್ಲಿ, ಎಷ್ಟನೇ ವರ್ಷದಲ್ಲಿ? ಎಂಟನೆಯ ವರ್ಷದಲ್ಲಿ ಇವನು ಕಳಿಂಗದ ಮೇಲೆ ಯುದ್ಧ ಸಾರ್ತಾನೆ. ಎಲ್ಲಿ? ಕಳಿಂಗ ಪ್ರದೇಶ. ಕಳಿಂಗ ಪ್ರದೇಶದ ಮೇಲೆ ಯುದ್ಧ ಸಾರ್ತಾನೆ. ಇವನಿಗೆ ಪಟ್ಟಾಭಿಷೇಕವಾಗಿದ್ದು ಎರಡು ನೂರ ಅರವತ್ತೊಂಬತ್ತರಲ್ಲಿ, ಇವನು ಯುದ್ಧ ಮಾಡಿದ್ದು ಎರಡು ನೂರ ಅರವತ್ತೊಂ ಅರವತ್ತೊಂದರಲ್ಲಿ. ಅಂದ್ರೆ ಇಲ್ಲಿ ಎಂಟು ವರ್ಷ ಡಿಫ್ರೆನ್ಸ್ ಬರ್ತಾ ಇದೆ. ಎಂಟು ವರ್ಷ ನಂತರ ಇವನು ಕಳಿಂಗದ ಮೇಲೆ ದಾಳಿ ಮಾಡ್ತಾನೆ. ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದಂತ ಮಹಾಚಕ್ರವರ್ತಿ ಅಶೋಕ ಸಾಮಾನ್ಯವಾದದ್ದಲ್ಲ. ನಮ್ಮ ಭಾರತ ದೇಶ ಇದು ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಆ ರ್ಯಾಡ್ಕ್ಲಿಫ್ ರೇಖೆಯಿಂದ ಬಂದಂತ ರೇಖೆ ಇದು. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿ ಅಖಂಡ ಭಾರತವನ್ನು ಆಳ್ವಿಕೆ ಮಾಡಿದ ಮಹಾಚಕ್ರವರ್ತಿ ಯಾರಪ್ಪ ಅಂದ್ರೆ ಅಶೋಕ. ಇಂಥ ಅಶೋಕನೇನಪ್ಪ ಅಂತ ಹೇಳಿದ್ರೆ, ಆ, ಜೀವನದಲ್ಲಿ ಒಂದು ಯುದ್ಧ ಮಾಡ್ತಾನೆ. ಅದು ಅವನ ಜೀವಮಾನದ ಮೊದಲನೇ ಯುದ್ಧ ಮತ್ತು ಕೊನೆಯ ಯುದ್ಧ ಅಂತ ಹೇಳ್ತೀವಿ. ಅದೇ ಕಳಿಂಗ ಯುದ್ಧ. ಅದೇ ಕಳಿಂಗ ಯುದ್ಧ ಇದು ಅವನ ಜೀವಮಾನದ ಏಕೈಕ ಕದನವಾಗಿದೆ ಅಂತ ಹೇಳ್ತೀವಿ. ಈ ಕದನವನ್ನು ಕುರಿತು ಅಥವಾ ಈ ಕಳಿಂಗ ಯುದ್ಧದ ಕುರಿತು ತಿಳಿಸುವಂತ ಮಾಹಿತಿ ಕೊಡುವಂತ ಶಾಸನ ಯಾವುದು ಅಂತ ಹೇಳಿದ್ರೆ ಹದಿಮೂರನೆಯ ಬಂಡೆಗಲ್ಲು ಶಾಸನ ಅಂತ ಕರಿತೀವಿ. ಯಾವುದು? ಹದಿಮೂರನೆಯ ಬಂಡೆಗಲ್ಲು ಶಾಸನ ಈ ಕಳಿಂಗ ಯುದ್ಧದ ಕುರಿತು ನಮಗೆ ಮಾಹಿತಿ ನೀಡ್ತೈತೆ. ಈ ಕಳಿಂಗ ಯುದ್ಧಕ್ಕೆ ಕಾರಣಗಳೇನು ಸರ್? ಕಳಿಂಗ ಯುದ್ಧಕ್ಕೆ ಕಾರಣಗಳೇನಪ್ಪ ಅಂದ್ರೆ, ಕಳಿಂಗ ರಾಜ್ಯವು ಒಂದು ಶಕ್ತಿಶಾಲಿ ರಾಜ್ಯವಾಗಿತ್ತು. ಕಳಿಂಗ ರಾಜ್ಯವು ಶಕ್ತಿಶಾಲಿ ರಾಜ್ಯವಾಗಿತ್ತು ಅಂತ ನೋಡ್ತೀವಿ. ಇನ್ನೊಂದು ಎರಡನೇದೇನಪ್ಪ ಅಂದ್ರೆ, ಅಶೋಕನು ತನ್ನ ಸಾರ್ವಭೌಮತ್ವವನ್ನ ಕಳಿಂಗದ ಮೇಲೆ ವಿಸ್ತರಿಸಬೇಕೆಂಬ ಆಪೇಕ್ಷೆಯನ್ನು ಹೊಂದಿದ್ದ. ಅದಕ್ಕಾಗಿ ಕಳಿಂಗದ ಮೇಲೆ ದಾಳಿ ಮಾಡಿದ ಅಂತ ನಾವು ನೋಡ್ತೀವಿ. ಇದಕ್ಕೆ ಎರಡು ಕಾರಣಗಳನ್ನು ನಾವು ನೋಡಿದ್ವಿ.
ಇನ್ನ ಇವನು ದಾಳಿ ಮಾಡಬೇಕಾದ್ರೆ ಇವನು ದಾಳಿ ಮಾಡಬೇಕಾದ್ರೆ ನಾವು ನೋಡ್ತೀವಿ ಎಲ್ಲಿ ಸರ ಆಗಿದ್ದು ದಾಳಿ ಅಂತ ಹೇಳಿದ್ರೆ ಅಂದಿನ ಕಳಿಂಗ ರಾಜ್ಯದ ರಾಜ ಯಾರು ಅಂತ ಹೇಳಿದ್ರೆ ಶುದ್ಧ ಧರ್ಮ. ಯಾರು? ಶುದ್ಧ ಧರ್ಮ ಅಂತ ಕರಿತೀವಿ. ಎಲ್ಲಿ ಸರ ಕಳಿಂಗ ಯುದ್ಧ ನಡೆದಿದ್ದೆಲ್ಲಿ ಅಂದ್ರೆ ಇಂದಿನ ಒಡಿಸ್ಸಾ ರಾಜ್ಯದ ಇಂದಿನ ಒಡಿಸ್ಸಾ ರಾಜ್ಯದ ಭುವನೇಶ್ವರದಿಂದ ಭುವನೇಶ್ವರದಿಂದ ನೂರ ಐವತ್ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂತ ದೌಲಿ ಪ್ರದೇಶ ಅಂತ ಬರುತ್ತೆ. ಇಂದಿನ ಒಡಿಸ್ಸಾದ ರಾಜಧಾನಿ ಭುವನೇಶ್ವರ, ಭುವನೇಶ್ವರದಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ದೌಲಿ ಅಥವಾ ದವಾಲಿ ಎಂಬ ಪ್ರದೇಶದಲ್ಲಿ ಈ ಕಳಿಂಗ ಯುದ್ಧ ನಡೀತೈತೆ. ಈ ಪ್ರದೇಶದಲ್ಲಿ ಕಳಿಂಗ ಯುದ್ಧ ನಡೀತೈತೆ. ಎಷ್ಟರಲ್ಲಿ ಸರ್ ಅಂತ ಹೇಳಿದ್ರೆ ಎರಡು ನೂರ ಅರವತ್ತೊಂದು ಎರಡು ನೂರ ಅರವತ್ತೊಂದರಲ್ಲಿ ಯುದ್ಧ ಆಗುತ್ತೆ. ಯಾರ ನಡುವೆ? ಪರಾಕ್ರಮಶಾಲಿ ಅಥವಾ ಮಹಾಚಕ್ರವರ್ತಿ the great ಅಶೋಕನಾಗಿರುವಂತ ಅಶೋಕನ ನಡುವೆ ಮತ್ತು ಕಳಿಂಗ ರಾಜ್ಯದ ರಾಜನಾಗಿರುವಂತ ಶುದ್ಧ ಧರ್ಮನ ವಿರುದ್ಧ ಈ ಯುದ್ಧ ನಡೀತೈತೆ. ಮಹಾ ಹೋರಾಟ ನಡೀತೈತೆ. ಈ ಯುದ್ಧದಲ್ಲಿ ಎಷ್ಟನಪ್ಪ ಅಂದ್ರೆ ಒಂದು ಲಕ್ಷ ಜನರು ಸತ್ತರು. ಒಂದು ಲಕ್ಷ ಜನ ಸತ್ತರು. ರಕ್ತ ನದಿಗಳ ತರ ಹರಿತಿತ್ತಂತೆ. ಅಷ್ಟು ರಣಭೀಕರವಾಗಿ ಯುದ್ಧ ನಡೆದಿತ್ತು. ಅಷ್ಟು ಜನರು ರಕ್ತ ಹರಿತಾ ಇತ್ತು. ಆ ರಕ್ತದಲ್ಲಿ ಎಷ್ಟೋ ಜನರು ರಕ್ತದಿಂದ ರಕ್ತದಲ್ಲಿ ಸತ್ತು ಬಿದ್ದಿದ್ರು. ರಕ್ತದಲ್ಲಿ ಕಾಲನ್ನು ಕಳ್ಕೊಂಡವರು, ಕೈಯನ್ನು ಕಳ್ಕೊಂಡವರು, ಬಿಕಾರಿಯಾಗಿ ಬಿದ್ದವರು, ಬಹಳ ಜನರು ಸತ್ತಿದ್ರು. ಎಷ್ಟು ಜನರು ಸತ್ತವರು ಅಂದ್ರೆ ಒಂದು ಲಕ್ಷ ಜನರು ಸತ್ತಿದ್ರು. ಒಂದು ಲಕ್ಷ ಐವತ್ತು ಸಾವಿರ ಜನರನ್ನಪ್ಪ ಅಂದ್ರೆ ಯುದ್ಧ ಕೈ ಕೈದಿಗಳಾದ್ರು. ಒಂದು ಲಕ್ಷ ಐವತ್ತು ಸಾವಿರ ಜನರು ಯುದ್ಧ ಕೈದಿಗಳಾದ್ರು. ಇದನ್ನ ನೋಡಿದಂತ ಅಶೋಕನು ಮನತ್ತಾಪನಾದ, ದುಃಖತಾಪನಾದ. ನಾನು ರಾಜ್ಯವನ್ನು ಗೆಲ್ಲುವುದನಪ್ಪ ಅಂದ್ರೆ ನನ್ನ ಪ್ರಜೆಗಳಿಗೂ ಸುಖವನ್ನು ನೀಡುವುದು. ಆದರೆ ಈ ಯುದ್ಧದಿಂದ ಏನಾಗಿದೆ? ಅಪಾರ ನಷ್ಟವಾಗಿದೆ, ಅಪಾರ ನಷ್ಟವಾಗಿದೆ. ಒಂದು ಲಕ್ಷ ಜನರು ಸತ್ತರು. ಅಪಾರ ಕಾಲು ಕಳ್ಕೊಂಡವರು, ತಂದೆಯನ್ನು ಕಳ್ಕೊಂಡವರು, ಮಕ್ಕಳ ಗೋಳಾಟ, ಮಡದಿಯರ ಗೋಳಾಟ, ಶವಗಳ ರಾಶಿ ರಾಶಿಯಾಗಿ ಬಿದ್ದಿರುವುದನ್ನು ಕಂಡೇನಪ್ಪ ಅಂದ್ರೆ ಇವನು ಜಿಗುಪ್ಸೆಗೊಳ್ತಾನೆ, ಇವನು ಜಿಗುಪ್ಸೆಗೊಳ್ತಾನೆ. ಇಲ್ಲಿಗೆ ಯುದ್ಧವನ್ನು ಜೀವನದಲ್ಲಿ ಎಂದಿಗೂ ಕೂಡ ನಾನು ಖಡ್ಗವನ್ನು ಮುಟ್ಟುವುದಿಲ್ಲ ಅಂತ ಶಬ್ದ ಮಾಡ್ತಾನೆ. ಜೀವನದಲ್ಲಿ ಎಂದಿಗೂ ಕೂಡ ನಾನು ಖಡ್ಗವನ್ನು ಮುಟ್ಟುವುದಿಲ್ಲ ಅಂತ ಶಬ್ದ ಮಾಡ್ತಾನೆ. ಅದಕ್ಕಾಗಿ ದಿಗ್ವಿಜಯ ಬದಲಾಗಿ ಧರ್ಮ ವಿಜಯವನ್ನ ಸಾರ್ತಾನೆ. ದಿಗ್ವಿಜಯದ ಬದಲಾಗಿ ಧರ್ಮ ವಿಜಯವನ್ನ ಸಾರ್ತಾನೆ. ಧರ್ಮ ವಿಜಯವನ್ನ ಸಾರಿದ್ನು ಅಂತ ನೋಡ್ತೀವಿ. ಧರ್ಮ ವಿಜಯವನ್ನ ಸಾರಿದ್ನು ಅಂತ ನೋಡ್ತೀವಿ. ಆದರೆ ಆದರೆ ಕೆಲವು ಇತಿಹಾಸಕಾರರ ಪ್ರಕಾರ ಒಂದು ಕೆಲವೊಂದು ದಂತಕಥೆಗಳಿವೆ. ಆ ದಂತಕಥೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಅಶೋಕನು ಕಳಿಂಗ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಲಕ್ಷ ಜನರು ಸತ್ರು ಅಂತ ನೋಡಿದ್ವಿ ನಾವು. ಲಕ್ಷ ಜನರು ಸತ್ತಂತ ಸಂದರ್ಭದಲ್ಲಿ ಆ ಪರಾಕ್ರಮಶಾಲಿಯಾಗಿರುವಂತ ಅಶೋಕನನ್ನ ಮೆರವಣಿಗೆ ಮೂಲಕ ಎಲ್ಲಿ ನಡೆಸ್ತಾ ಇದ್ರಪ್ಪ ಅಂದ್ರೆ ಕಳಿಂಗ ಯುದ್ಧ, ಕಳಿಂಗ ಪ್ರದೇಶದಲ್ಲಿ ನಡೆಸ್ತಾ ಇದ್ರು, ಮೆರವಣಿಗೆ ಮಾಡ್ತಾ ಇದ್ರು. ಮೆರವಣಿಗೆ ಮಾಡುವಂತ ಸಂದರ್ಭದಲ್ಲಿ ನಾವು ನೋಡ್ರಿ, ಆ ಒಂದ್ ಸಣ್ಣ ಕಪ್, ಸಣ್ಣ ಕಣ್ಣು ಕಪ್ ನಾವು ಆ ಟೂರ್ನಮೆಂಟ್ ಇಟ್ಕೊಂಡಿರ್ತಲ್ಲ ನಮ್ಮ ಭಾರತ ದೇಶದಲ್ಲಿ, ಆ ರಾಜ್ಯ ಊರೂರಾಗ ಇಲ್ಲಪ್ಪ ಅಂದ್ರೆ ಆ ತಾಲೂಕ್ ತಾಲೂಕ್ ಲೆವೆಲ್ ಅಲ್ಲಿ ಇಟ್ಕೊಂಡಿರುವಂತ ಕ್ರಿಕೆಟ್ ಅಲ್ಲಿ ಗೆದ್ವು ಅಂತ ತಿಳ್ಕೊಳ್ರಿ. ಊರಿಗೆ ಬಂದ್ರೆ ಹೆಂಗ್ ಮಾಡ್ತೀವಿ? ಡೋಲ್ ತಗೊಂಡು, ಟಮಾಟೆ ತಗೊಂಡು, ಡೋಲ್ ಹೊಡಿಯುತ್ತಾ, ಕ್ಯಾಕ್ ಹೊಡಿಯುತ್ತಾ ಮೆರವಣಿಗೆ ಮಾಡಿಸ್ಕೊಂಡು ಬರ್ತಾರೆ. ಒಂದ್ ಸಣ್ಣ ಕಪ್ ತಂದ್ರನೆ, ಒಂದ್ ಸಣ್ಣ ಪ್ರೈಸ್ ತಂದ್ರನೆ. ಆದ್ರೆ ಇಲ್ಲಿ ಅಶೋಕ ಗೆಲ್ ತನ್ನ ತಂದೆಯಾಗಿರೋ ಬಿಂದುಸಾರ ಗೆದ್ದಕ್ಕಾಗಿರ್ಲಿಲ್ಲ, ತನ್ನ ತಾತನಾಗಿರುವಂತ ಚಂದ್ರಗುಪ್ತ ಮೌರ್ಯನಿಗೂ ಗೆಲ್ಲಕ್ಕಾಗಿರ್ಲಿಲ್ಲ. ಅಂತ ಪರಾಕ್ರಮಶಾಲಿ ರಾಜ್ಯವನ್ನ ಯಾರು ಗೆದ್ದಾರ? ಅಶೋಕನ ಗೆದ್ದಾನ. ಅಂತ ಅಶೋಕನ ಗೆದ್ದಂತ ಸಂದರ್ಭದಲ್ಲಿ ಮೆರವಣಿಗೆ ಮೂಲಕ ರಸ್ತೆಯಲ್ಲಿ ಬರ್ತಾ ಇರ್ತಾರೆ. ರಸ್ತೆಯಲ್ಲಿ ಬರುವಂತ ಸಂದರ್ಭದಲ್ಲಿ ಒಂದು ಕುಟುಂಬ, ಆ ಕುಟುಂಬ ಕುಟುಂಬದಲ್ಲಿ ಹಿರಿಯನಾಗಿರುವಂತ ದೊಡ್ಡ ದೊಡ್ಡ ಅಂದ್ರೆ ಆ ಕುಟುಂಬಕ್ಕೆ ಹಿರಿಯಸ್ಥನಾಗಿರುವಂತ ಕುಟುಂಬದ ಯಜಮಾನ ಸತ್ತಿರ್ತಾನೆ. ತಾಯಿ ಯುದ್ಧದಲ್ಲಿ ಹೋಗಿ ಕಾಲನ್ನು ಕಳ್ಕೊಂಡಿರ್ತಾಳೆ, ಅಂದ್ರೆ ಸತ್ತವನ ಹೆಂಡತಿ ಕಾಲನ್ನು ಕಳ್ಕೊಂಡಿರ್ತಾಳೆ. ಅದರ ಪಕ್ಕದಾಗ ಶವದ ಪಕ್ಕದಲ್ಲಿ ಕುಂತು ಆ ಮಡದಿ ಅಳ್ತಾ ಇರ್ತಾಳೆ, ಗೋಲಾಟವನ್ನು ಮಾಡ್ತಾ ಇದ್ದಾಳೆ, ಚೀರಾಡ್ತಿರ್ತಾಳೆ, ರಕ್ತ ಬಿದ್ದಿರ್ತೈತೆ. ಶವದ ಪಕ್ಕದಲ್ಲಿ ಕುಂತು ಏನಪ್ಪಾ ಅಂದ್ರೆ ಅಳ್ತಾ ಇರ್ತಾಳೆ. ಅವಾಗ ಅಶೋಕನು ಅದೇ ದಾರಿಯಲ್ಲಿ ಬರ್ತಾ ಇರ್ತಾನೆ ಮೆರವಣಿಗೆ ಮೂಲಕ. ಅದೇ ದಾರಿಯಲ್ಲಿ ಬರುವಂತ ಸಂದರ್ಭದಲ್ಲಿ ಅವ ಈ ಈ ಶವಕ್ಕ ಮತ್ತು ಆ ಆ ತಾಯಿಗೆ ದಾಂಪತ್ಯ ಜೀವನಕ್ಕೆ ಹುಟ್ಟಿದ ಒಂದು ಮಗು ಇರ್ತೈತಿ. ಆ ಮಗು ಅಲ್ಲಿ ಪಕ್ಕದಲ್ಲೇ ನೋಡ್ತಾ ಇರ್ತೈತೆ. ಯಾರು ಬರ್ತಾರಪ್ಪ ಅಂದ್ರೆ ಅಶೋಕ್ ಬರ್ತಾ ಇದ್ದ. ಅಶೋಕ ಇವನ ಮೈಂಡ್ ಸೆಟ್ ಏನಪ್ಪ ಅಂದ್ರೆ ಆ ಹುಡುಗಂದು, ಅಶೋಕ ನಮ್ಮ ತಾಯಿಯನ್ನೇ ಕೊಲ್ಲಕ್ ಬಂದಾನ ಅಂತ ತಿಳ್ಕೊಂಡ. ಯಾರು? ಈ ಮಗು. ಅಶೋಕ ನಮ್ಮ ತಾಯಿಯನ್ನೇ ಕೊಲ್ಲಕ್ ಬಂದಾನ ಅಂತೇಳಿ ಓಡಿ ಹೋಗಿ ಅವನ ಕಾಲಿಗೆ ಬೀಳ್ತಾನೆ. ಯಾರಿಗೆ? ಅಶೋಕನಿಗೆ. ಅಶೋಕನಿಗೆ ಕಾಲಿಗೆ ಬಿದ್ದಂತ ಸಂದರ್ಭದಲ್ಲಿ ಆ ಮಗು ಹೇಳ್ತೈತೆ, ಮಹಾಪ್ರಜೆಗಳೇ, ಮಹಾಪ್ರಭುಗಳೇ, ನನ್ನ ತಂದೆಯನ್ನು ಕೊಂದಿರಿ, ನನ್ನ ತಂದೆಯನ್ನ ಕೊಂದಿರಿ, ನನ್ನ ತಾಯಿಯನ್ನಾದ್ರೂ ಉಳಿಸ್ಕೊಡ್ರಿ, ನನ್ನ ತಾಯಿಯನ್ನಾದ್ರೂ ಉಳಿಸ್ಕೊಡ್ರಿ, ಇಲ್ಲಾಂದ್ರೆ ನಮ್ಮ ತಾಯಿಯನ್ನು ಬಿಟ್ರೆ ನನ್ಗೆ ಯಾರಿದ್ದಾರೆ? ನನ್ಗೆ ಯಾರು ಇಲ್ಲ. ಒಂದ್ ವೇಳೆ ನೀವು ಕೊಲ್ಲಕ್ಕೆ ಬಂದಿದ್ದೆ ನಿಜ ಆದ್ರೆ ನನ್ನನ್ನು ಕೊಂದು ನನ್ನ ತಾಯಿಯನ್ನು ಕೊಲ್ಲಿರಿ ಅಂತ ಅವನ ಕಾಲಿಗೆ ಬಿದ್ದು ಜೋತಾಡ್ತಾನ್ರಿ ಆ ಮಗು. ಆ ಜೋತಾಡ್ದಂತ ಸಂದರ್ಭದಲ್ಲಿ ಅಲ್ಲಿಗೆ ಅವನೇನಾಗ್ತಾನಪ್ಪ ಅಂದ್ರೆ ನಿರಾಸೆವಂತ ಆಗ್ಬಿಡ್ತಾನೆ, ಎಲ್ಲವನ್ನು ಸೋತೋಗ್ಬಿಡ್ತಾನ್ರಿ. ಒಬ್ಬ ಹುಡುಗ ಬಂದು ಕಾಲಿಡ್ಕೊಂಡ್ಮೇಲೆ ಯಾರಿಗ್ರಿ ಕೋಪ ಇರ್ತೈತೆ, ಹೌದಲ್ವಾ? ಅದಕ್ಕಾಗಿ ಅಶೋಕನ ಎಲ್ಲೋ ಕರಿಗೋಗುತ್ತೆ. ಹಿಮ ಹಿಮ ಪರ್ವತದಷ್ಟು ಅಷ್ಟು ಎತ್ತರದರುವಂತ ಪರ್ವತದ ಪರ್ವತದಷ್ಟಿರುವಂತ ಮೆರವಣಿಗೆ ಇವನ ಕಾಲಿಟ್ಕೊಂಡಾಗ ಎಲ್ಲವೂ ಕೂಡ ಇಳಿದು ಹೋಯಿತು.
ಅಷ್ಟು ಪೌರುಷ ಎಲ್ಲವೂ ಕೂಡ ಇಳಿದು ಹೋಯಿತು. ಅವಾಗ ಅದರಿಂದ ನೋಡಿ ಅವನ ಕಾಲಿಡ್ಕೊಂಡಿದ್ದು, ಬೇಕಾದ್ರೆ ನನ್ನನ್ನು ಸಾಯಿಸಿ ನಮ್ಮ ತಾಯಿಯನ್ನು ಸಾಯಿಸು ಅಂತಂದು ಆ ಮಾತು ಅವನಿಗೆ ಚುಚ್ಚಿದಂಗಾಯ್ತು. ಅವಾಗ ಆ ಕಳಿಂಗ ಯುದ್ಧ, ಕಳಿಂಗವನ್ನು ಬಿಟ್ಟು ಎಲ್ಲಿ ಬರ್ತಾನಪ್ಪ ಅಂದ್ರೆ ಪಾಟಲಿಪುತ್ರಕ್ಕೆ ಬರ್ತಾನ್ರಿ. ಪಾಟಲಿಕ್ಕೆ ಪಾಟಲಿಪುತ್ರಕ್ಕೆ ಬಂದ ಸಂದರ್ಭದಲ್ಲಿ ಎಲ್ಲವೂ ನಡೀತಾ ಇರ್ತೈತೆ, ಎಲ್ಲ ಚಂದ ಇರ್ತೈತೆ. ಆದ್ರೆ ಅಶೋಕನ ಮಾತ್ರ ಮನಸ್ ಮನಸ್ಸಿನಲ್ಲಿ ಮನಃಶಾಂತಿ ಇಲ್ಲ, ಮನಃಶಾಂತಿ ಇಲ್ಲ. ಯಾಕಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಆ ಮಗು ಆ ಮಾತ ಆಡಿದ ಮಾತೇ ನೆನಪು ಬರ್ತಾ ಇರ್ತೈತೆ. ಯಾವ ಯುದ್ಧ ರೀ, ನಾನು ಇಷ್ಟು ರಕ್ತ ಸಿಕ್ತ ಹಸ್ತ ಮಾಡಿದ್ದು, ಇಷ್ಟು ಇಷ್ಟು ಜನರನ್ನ ನೋವು ಮಾಡಿದ್ದು ನನ್ನ ವಿಜಯನ, ಜನರು ಸಾಯೋದು ನನ್ನ ವಿಜಯದ ಸಂಕೇತನ, ಏನ್ರಿ ಇದು ಇಷ್ಟು ಹಾಳಾಗಿ ಹಾಳಾಗೈತಲ್ಲ ನನ್ನಿಂದ ಅಂತೇಳಿ ಬಹಳ ನೋವು ಆಗ್ತಿರ್ತೈತೆ. ಲೈಟ್ ತಗೊಂಡು ರೂಮಾಗ ಕೂತ್ಕೊಂಡಿರ್ತಾರೆ. ಅದ್ ಅಂತ ನೋವು ನೋವು ಪಟ್ಟಂತ ಸಂದರ್ಭದಲ್ಲಿ ಕೆಲವು ದಿನಗಳ ನಂತರ ಏನ್ ಮಾಡ್ತಾನಪ್ಪ ಅಂದ್ರೆ ಅಲ್ಲಿರುವಂತ ಒಬ್ಬ ಭಟ್ಟನೊಂದಿಗೆ ಏನಪ್ಪ ಅಂದ್ರೆ ವರ ಸಂಚಾರಕ್ಕೆ ಅಥವಾ ವರ ವಿಹಾರಕ್ಕೆ ಹೋಗಿರ್ತಾರೆ. ಹೋದಂತ ಸಂದರ್ಭದಲ್ಲಿ ಕಾಡಿನ ಮಧ್ಯದಲ್ಲಿ ಹೋಗ್ತಾ ಇರ್ತಾರೆ. ಆ ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡ ವೃಕ್ಷ ಇರ್ತೈತೆ. ವೃಕ್ಷದ ಕೆಳಗೆ ಒಂದು ಸಣ್ಣ ಮಗು ವೇಷವನ್ನ, ಬುದ್ಧನ ವೇಷವನ್ನ ಹಾಕೊಂಡು ಕುಂತಿರ್ತೈತೆ. ಒಂದು ಸಣ್ಣ ಮಗು ಬುದ್ಧನ ಕಾವಿ ವಸ್ತ್ರವನ್ನ ಹಾಕೊಂಡು ಕುಂತೈತೆ ಅಂತ ಹೇಳಿದ್ರೆ ಇಲ್ಲಿಗೆ ನನಗೆ ಜೀವನದಲ್ಲಿ ಜಿಗುಪ್ಸೆ ಆಗಿದೆ, ಯಾವುದೇ ಆಸೆಗಳಿಲ್ಲ ಅಂತ ದೀಕ್ಷೆ ತಗೊಂಡಂಗ. ಕಾವಿ ವಸ್ತ್ರ ಅಂದ್ರೆ ಈ ಪ್ರಪಂಚವನ್ನ ದ್ವೇಷಿಸಿದಂಗ, ಪ್ರಪಂಚವನ್ನ ನಾನು ಬೇಡ ಅಂದಂಗ, ಇಹಲೋಕದ ಆಸೆಗಳನ್ನ ಮುಕ್ತಾಯವಾಗ್ಯಾವ ಅನ್ನೋದಕ್ಕೆ ಸೂಚನೆನೇ ಈ ಕಾವಿ ವಸ್ತ್ರ. ಈ ಕಾವಿ ವಸ್ತ್ರ. ಆ ವಸ್ತ್ರವನ್ನು ನೋಡಿದ ತಕ್ಷಣ ಅಶೋಕನಿಗೆ ಶಾಕ್ ಆಗುತ್ತೆ. ಸಣ್ಣ ಮಗು ರೀ ಅದು, ಸಣ್ಣ ಮಗು ಆ ರೀತಿಯಾಗಿ ವಸ್ತ್ರ ಯಾಕಾಗಿದೆ ಅಂತೇಳಿ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗಿ ಆ ವೃಕ್ಷದ ಕೆಳಗಡೆ ಕೆಳಗಿರುವಂತ ಆ ಮಗುವನ್ನು ಕೇಳ್ತೈತಿ. ಏನಂತ ಕೇಳ್ತಾನಪ್ಪ ಅಂತ ಹೇಳಿದ್ರೆ, ಮಗು ನೀ ಯಾರು, ಇಲ್ಲಿಗೆ ಯಾಕೆ ಬಂದಿ, ಈ ಈ ವೇಷಧಾರಣೆ ಏನು ಅಂತ ಕೇಳ್ತಾನೆ. ಮಗು ನೀ ಯಾರು, ಇಲ್ಲಿಗೆ ಯಾಕೆ ಬಂದಿ, ಈ ವೇಷಧಾರಣೆ ಏನು ಅಂತ ಕೇಳ್ತಾನೆ. ಆಗ ಆ ಮಗು ಹೇಳ್ತೈತಂತೆ, ನಮ್ ದೊಡ್ಡಪ್ಪ ನಮ್ ದೊಡ್ಡಪ್ಪ ನಮ್ ದೊಡ್ಡಪ್ಪ ನಮ್ ಚಿಕ್ಕಪ್ಪರನ್ನ ನಮ್ ದೊಡ್ಡಪ್ಪ ನಮ್ ದೊಡ್ಡಪ್ಪ ನಮ್ ಚಿಕ್ಕಪ್ಪರನ್ನ ಎಲ್ಲರನ್ನು ಕೂಡ ಕೊಂದು ಹಾಕಿದ, ನನ್ನನ್ನೂ ಕೊಲ್ಲಬೇಕಂದಿದ್ದಾಗ ಆ ಆ ಅದರಲ್ಲಿ ಸಾಯಬಾರ್ದು ನಾನಂತೇಳಿ, ಅಥವಾ ನನ್ನ ದೊಡ್ಡಪ್ಪ ನಮ್ಮ ಚಿಕ್ಕಪ್ಪರನ್ನು ಕೊಂದಂತ ಸಂದರ್ಭದಲ್ಲಿ ಅಂತ ದುರ್ಬುದ್ಧಿ ನನಗೆ ಬರಬಾರದು ಎಂಬ ಉದ್ದೇಶದಿಂದ, ಅಂತ ದುರ್ಬುದ್ಧಿ ನನಗೆ ರಾ ಬರಬಾರದು ಎಂಬ ಉದ್ದೇಶದಿಂದ, ಯಾಕಪ್ಪ ಅಂದ್ರೆ ರಾಜ್ಯದ ಆಸೆಗೆ ಕೊಂದಾಕಿರ್ತಾನೆ ನಮ್ ದೊಡ್ಡಪ್ಪ, ನಮ್ ಸಣ್ಣಪ್ಪ ನಮ್ ದೊಡ್ಡಪ್ಪರನ್ನ ರಾಜ್ಯದ ಆಸೆಗಾಗಿ ಎಲ್ಲರನ್ನು ಕೊಂದಾಕಿದ. ಅಂತ ದುರ್ಬುದ್ಧಿ ನನಗ ಬರಬಾರದು ಎಂಬ ಉದ್ದೇಶದಿಂದ ನನ್ನ ತಾಯಿ ಗೌತಮ್ ಬುದ್ಧನ ಹತ್ರ ತಂದ ನೆನಪಂದ್ರೆ ದೀಕ್ಷೆ ಕೊಟ್ಟು ನಾನು ಏನ್ ಮಾಡ್ಯಾಳ, ಈ ವಸ್ತ್ರವನ್ನು ಧರಿಸ್ಯಾಳ ಅಂತ ಹೇಳ್ತಾರೆ. ಆ ದೊಡ್ಡಪ್ಪ ಯಾರೂ ಅಲ್ಲ, ಈ ಪುಣ್ಯಾತ್ಮ ಅಶೋಕನಾಗಿದ್ದ. ಆ ಮಗು ಯಾರ್ದು ಅಲ್ಲ, ಅವರ ತಮ್ಮನ ಮಗನಾಗಿತ್ತು.
ಈ ಮಾತುಗಳಿಂದ ಜುಗುಪ್ಸೆಯಾಗಿರುವಂತ ಅವ ಅಶೋಕ್ ಏನ್ ಮಾಡ್ತಾನಪ್ಪ ಅಂದ್ರೆ ಬೌದ್ಧ ಧರ್ಮದ ಉಪಗುಪ್ತನಿಂದ, ಯಾರಿಂದ? ಬೌದ್ಧ ಧರ್ಮದ ಗುರು ಆಗಿರುವಂತ ಉಪಗುಪ್ತನಿಂದ ಬೌದ್ಧ ಧರ್ಮವನ್ನ ಸ್ವೀಕರಿಸಿದ. ಏನು ಸ್ವೀಕರಿಸಿದ? ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು ಅಂತ ಬಬ್ರು ಶಾಸನ, ಬಾಬ್ರು ಶಾಸನ, ರಾಜಸ್ಥಾನದ ಬಾಬ್ರು ಶಾಸನ ನಮಗೆ ತಿಳಿಸ್ತೈತೆ. ರಾಜಸ್ಥಾನದ ಬಾಬ್ರು ಶಾಸನದಿಂದ ನಮಗೆ ತಿಳಿದು ಬರ್ತೈತೆ ಉಪಗುಪ್ತನಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು ಅಂತ, ಬೌದ್ಧ ಧರ್ಮ ಸ್ವೀಕರಿಸಿದನು ಅಂತ ನೋಡ್ತೀವಿ. ಬೌದ್ಧ ಧರ್ಮ ಸ್ವೀಕರಿಸಿದ ನಂತರ ಮಹಾ ಬದಲಾವಣೆ ಆಗ್ತಾನ್ರಿ. ಎಂತದ್ದನಪ್ಪ ಅಂದ್ರೆ ಕ್ರೂರಾಶೋಕನಿಂದ ಮಹಾಶೋಕನಾಗಿ ಬದಲಾವಣೆ ಆಗ್ತಾನೆ, ಮಹಾಶೋಕನಾಗಿ ಬದಲಾವಣೆ ಆಗ್ತಾನೆ. ಅವಾಗಿನಿಂದ ದಿಗ್ವಿಜಯದ ಬದಲಾಗಿ ಧರ್ಮ ವಿಜಯವನ್ನ ಸಾರ್ತಾನೆ. ಅವಾಗ ಇವನು ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಶಿಲಾಶಾಸನಗಳ ಮೂಲಕ ಅಥವಾ ಶಾಸನಗಳ ಮೂಲಕ ಪ್ರಜೆಗಳೊಂದಿಗೆ ನೇರವಾಗಿ ಮಾತಾಡಿದ ರಾಜ ಅಂದ್ರೆ ಅಶೋಕ. ನೇರವಾಗಿ ಮಾತಾಡಿದ ರಾಜ ಯಾರು? ಅಶೋಕ. ಅಶೋಕನು ಶಿಲಾಶಾಸನಗಳ ಪಿತಾಮಹ ಅಂತ ಕರಿತೀವಿ, ಶಿಲಾಶಾಸನಗಳ ಪಿತಾಮಹ ಅಂತ ಕರಿತೀವಿ. ಅಶೋಕನನ್ನ ಸ್ವಕಥನಗಾರ ಅಂತ ಕರಿತೀವಿ, ಸ್ವಕಥನಗಾರ ಅಂತ ಕರಿತೀವಿ. ಅಶೋಕನ ಶಿಲಾಶಾಸನಗಳನ್ನ ಹದಿನೆಂಟುನೂರ ಮೂವತ್ತೇಳರಲ್ಲಿ ಚಾರ್ಲ್ಸ್ ಬೇಡನ್, ಚಾರ್ಲ್ಸ್ ಯಾರು? ಚಾರ್ಲ್ಸ್ ಬೇಡನ್ ಬೈಡನ್ ಅನ್ನೋರು ಈ ಶಾಸನಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಓದ್ತಾರೆ. ಯಾವುದನ್ನ? ಅಶೋಕನ ಶಿಲಾಶಾಸನಗಳನ್ನ ಸಂಶೋಧಿಸಿ ಓದ್ತಾರೆ ಓದ್ತಾರೆ. ಈ ಶಿಲಾಶಾಸನಗಳು ಎಷ್ಟಿದಾವೆ ಸರ್ ಸದ್ಯಕ್ಕಂದ್ರೆ ಐವತ್ನಾಲ್ಕು ಶಿಲಾಶಾಸನಗಳು ನಮಗೆ ಸಿಕ್ಕಿದ್ದಾವೆ. ಐವತ್ನಾಲ್ಕು ಶಾಸನಗಳು ಸಿಕ್ಕಿದ್ದಾವೆ. ಅವು ಏನಪ್ಪಾ ಅಂದ್ರೆ ಪಾಳಿ ಭಾಷೆ, ಗ್ರೀಕ್ ಭಾಷೆ, ಪ್ರಾಕೃತ ಭಾಷೆಯಲ್ಲಿರುವುದನ್ನ ಕಂಡು ಬರ್ತೈತೆ. ಈ ಶಿಲಾಶಾಸನಗಳು ಮೌರ್ಯರ ಆಡಳಿತ, ಮೌರ್ಯರ ರಾಜಕೀಯ, ಮೌರ್ಯರ ಸಾಮಾಜಿಕ ಮತ್ತು ಧಾರ್ಮಿಕ ಜೀವನದ ಮೇಲೆ ಬೆಳಕನ್ನ ಚೆಲ್ಲುತ್ತವೆ ಈ ಶಿಲಾಶಾಸನಗಳು ಅಂತ ಕರಿತೀವಿ. ಅಶೋಕನ ಶಿಲಾಶಾಸನಗಳು ಏನಂತ ಹೇಳಿದ್ರೆ ಐದು ವಿಭಾಗಗಳನ್ನಾಗಿ ಮಾಡ್ತೀವಿ. ಎಷ್ಟು ವಿಭಾಗಗಳು? ಐದು ವಿಭಾಗಗಳನ್ನಾಗಿ ಮಾಡ್ತೀವಿ. ಆ ಐದು ವಿಭಾಗಗಳನ್ನ ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಅಶೋಕನ ಶಾಸನಗಳೇನಪ್ಪ ಅಂದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ದೊರೆತಿರುವುದೆಲ್ಲಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ಅತಿ ಹೆಚ್ಚು ಸಿಕ್ಕಿರುವುದು ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಅಂತ ಕರಿತೀವಿ. ಎಷ್ಟು ಸಿಕ್ಕಿವೆ ಸರ್ ಅಂತ ಹೇಳಿದ್ರೆ ಹದಿನಾಲ್ಕು ಶಾಸನಗಳು ಸಿಕ್ಕಿವೆ. ಎಷ್ಟು? ಹದಿನಾಲ್ಕು ಶಾಸನಗಳು ಸಿಕ್ಕಿವೆ. ಎಲ್ಲೆಲ್ಲಿ ಸರ್? ಗುಲ್ಬರ್ಗದ ಸುನ್ನತಿ ಮತ್ತು ಸನ್ನತಿ ಮತ್ತು ರಾಯಚೂರಿನ ಮಸ್ಕಿ, ಕೊಪ್ಪಳದ ಗವಿ ಗವಿಮಠ, ಬಳ್ಳಾರಿಯ ನಿಟ್ಟೂರು, ಚಿತ್ರದುರ್ಗದ ಸಿದ್ದಾಪುರ. ನೋಡಿ, ಮಸ್ಕಿ ಶಾಸನ ಅಂತ ಕರಿತೀವಿ. ಮಸ್ಕಿ ಶಾಸನ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಒಂದು ವಿಭೇದ ನಿವಾರಣೆ ಆಗುತ್ತೆ. ಏನ್ ಸರ್ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಅಶೋಕರಿಗೆ ಒಂದು ಬಿರುದಿದೆ, ದೇವಾನಾಂ ಪ್ರಿಯ ದರ್ಶಿ ಅಶೋಕ ಅಂತ ಕರಿತೀವಿ. ಅವಾಗ ದೇವಾನಾಂ ಪ್ರಿಯ ಪಿಯದಸಿ ಅಂತಿತ್ತು, ಪ್ರಿಯ ದಸಿ ಅಂತಿತ್ತು. ಅದು ಯಾರ್ದು ಅಂತ ಗೊತ್ತಿರ್ಲಿಲ್ಲ, ಈ ಅಶೋಕನೇ ಅಂತ ಗೊತ್ತಿರ್ಲಿಲ್ಲ. ಯಾವಾಗ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಈ ಶಾಸನ ಸಿಗ್ತೈತಲ್ಲ, ಈ ಶಾಸನ ಸಿಕ್ಕಂತ ಸಂದರ್ಭದಲ್ಲಿ ಇದು ಮಸ್ಕಿ ಶಾಸನದಲ್ಲಿ ದೇವಾನಾಂ ಪ್ರಿಯ ಅಶೋಕ ಅಂತ ಬರೆಯಲಾಗಿದೆ. ಆ ದೇವಾನಾಂ ಪ್ರಿಯ ಅಶೋಕ ಯಾರು ಅಲ್ಲ, ನಮ್ಮ ಅಶೋಕ್ ಮಹಾಶಯ ಅಂತೇಳಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ನಿವಾರಣೆಯಾಯಿತು. ಅದು ಯಾರಿಂದಪ್ಪ ಅಂತ ಹೇಳಿದ್ರೆ ರಾಯಚೂರಿನ ಮಸ್ಕಿ ಶಾಸನದಿಂದ ಒಂದು ನಿವಾರಣೆಯಾಯಿತು ಅಂತ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಅಶೋಕನ ಸಾಮ್ರಾಜ್ಯ ಎಲ್ಲಿಂದ ಎಲ್ಲಿಗೆ ಹಬ್ಬಿತ್ತು ಅಂತ ಹೇಳಿದ್ರೆ ಪೂರ್ವದ ಬಂಗಾಳದಿಂದ ಪಶ್ಚಿಮದ ಸಿಂಧು ಬುಲ್ಚಿಸ್ತಾನದವರೆಗೆ ಹಬ್ಬಿತ್ತು ಅಂತ ನೋಡ್ತೀವಿ. ನಂತರ ಉತ್ತರದಲ್ಲಿ ಕಾಶ್ಮೀರದಿಂದ ಹಿಡ್ಕೊಂಡು ದಕ್ಷಿಣದ ಕರ್ನಾಟಕ ಅಥವಾ ಸುವರ್ಣಗಿರಿ, ಕನಕಗಿರಿ ಅಂತ ಕರಿತೀವಿ. ಇವಾಗ ಸುವರ್ಣಗಿರಿ ಅಥವಾ ಕನಕಗಿರಿವರೆಗೆ ಅಶೋಕನ ಸಾಮ್ರಾಜ್ಯ ಹಬ್ಬಿತ್ತು ಅಂತ ನಾವು ನೋಡ್ತೀವಿ. ಅಶೋಕನ ಶಾಸನಗಳಿಂದ ನಮಗೆ ತಿಳಿದು ಬರ್ತೈತೆ ಅವನ ಗಡಿ ಪ್ರದೇಶಗಳು ಅಂತ. ಇಲ್ಲಿವರೆಗೂ ಏನಪ್ಪಾ ಅಂದ್ರೆ ನಾವು ನೋಡಿದ್ವಿ ಸುವರ್ಣಗಿರಿವರೆಗೂ ಸಾಮ್ರಾಜ್ಯ ಬಿರುದನ್ನು ನಮ್ಮ ಕರ್ನಾಟಕದಲ್ಲಿ ಈ ಆಳ್ವಿಕೆ ಮಾಡಿದ್ದ ಅಶೋಕ ಆಳ್ವಿಕೆ ಮಾಡಿದ್ದ ಅಂತ ನಮ್ಗೆ ತಿಳಿದು ಬರೋದು ಏನಪ್ಪಾ ಅಂದ್ರೆ ಹದಿನಾಲ್ಕು ಶಾಸನಗಳು ಎಲ್ಲಿ ಸಿಕ್ಕವ? ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿದಾವೆ. ಅದರಿಂದಾಗಿ ಅಶೋಕನ ಶಾಸನಗಳಿಂದ ಮತ್ತು ಶಿಲಾಶಾಸನಗಳಿಂದ ನಮ್ಗೆ ತಿಳಿದು ಬರ್ತೈತೆ ಅಶೋಕನ ಧರ್ಮ ಮತ್ತು ಅಶೋಕನ ಮುಂದಿನ ಸಾಧನೆಗಳನ್ನ ಮುಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ ಅಂತ ಹೇಳುತ್ತಾ ನನ್ನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ತರಗತಿಯನ್ನು ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿರಿ, ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಅತಿ ಹೆಚ್ಚಾಗಿ ಇದನ್ನ ಸಪೋರ್ಟ್ ಮಾಡ್ರಿ ಅಂತ ಹೇಳುತ್ತಾ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇತರರು ಕೂಡ ಹೇಳ್ಕೊಡ್ರಿ, ಇತರರು ಕೂಡ ಈ ಲಿಂಕ್ ಅನ್ನು ಕಳಿಸಿ ಅವರು ಕೂಡ ಕೇಳುವಂಗೆ ಮಾಡಿ ಮತ್ತು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸುವಂತೆ ಮಾಡಬೇಕಾಗಿ ತಿಳಿಸುತ್ತಾ ನನ್ನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. Thank you, thank you, thank you so much.